ಯಾವ ದೇಶ ದೇಶ ವಿರೋಧಿ, ಯಾವ ದೇಶ ವಿರೋಧಿ,
ಕೇಳ್ತಾರೆ. ಕಾಂಗ್ರೆಸ್ ದೇಶ ವಿರೋಧಿ ಇರುವಂಥದ್ದು ಅಂತ.
ದೇಶ ವಿರೋಧಿ ಚಟುವಟಿಕೆ ಅಂತ ಇವ್ರು ನಮ್ಮ ಪಕ್ಷಕ್ಕೆ ಹೇಳ್ತಾರೆ.
ಹ್ಮ್.
ಇವರೇ ದೇಶ ವಿರೋಧಿಗಳು. ನಿಜವಾದ ದೇಶ ವಿರೋಧಿಗಳು ಭಾರತೀಯ ಜನತಾ ಪಕ್ಷ. ಅವರಿಗೆ ದೇಶಾಭಿಮಾನ ಇಲ್ಲ, ತೋರಿಕೆಗೆ, ನಾಟಕಕ್ಕೆ, ಕೇವಲ ಅಧಿಕಾರಕ್ಕಾಗಿ. ಈ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಂವಿಧಾನದಲ್ಲಿ ಪ್ರೀತಿ ವಿಶ್ವಾಸದಿಂದ ಕಾಣಬೇಕಾಗಿರೋದು ಪ್ರತಿಯೊಬ್ಬರಿಗೂ ಹಕ್ಕಿದೆ. ಇವರು ಜಾತಿ ಭೇದಗಳನ್ನು ಮಾಡ್ತಕ್ಕಂಥದ್ದು ಇವರು ಇವರು ನಿಜವಾದ ಭಾರತದ ಸಂವಿಧಾನ ವಿರೋಧಿಗಳು. ಈಗ ಅವ್ರು ಹೇಳ್ತಾ ಇದ್ದಾರೆ ಎಲ್ಲ, ನಾಲ್ಕುನೂರು ಸೀಟ್ ಕೊಡ್ರಿ ಸಂವಿಧಾನನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅಂದ್ರೆ ಯಾರು ವಿರೋಧಿ? ದೇಶ ವಿರೋಧಿ ಯಾರು? ಕಾಂಗ್ರೆಸ್ ಏನ ಬಿಜೆಪಿನ? ಇವ್ರು ಹೇಳಿದ್ ಸುಳ್ಳನ? ನಾಲ್ಕುನೂರು ಸೀಟ್ಗಳನ್ನ ಆಯ್ಕೆ ಮಾಡಿಕೊಡಿ, ಈ ದೇಶದ ಸಂವಿಧಾನವನ್ನ ನಾವು ಬದಲಿಸ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ. ಅವ್ರ ಪಕ್ಷದ ಅನೇಕರು ಹೇಳಿದಾರಲ್ಲ, ಈಗೂ ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ಹೇಳ್ತಾ ಇದ್ದಾರೆ. ಅದ್ರಗೋಸ್ಕರ ಅವ್ರು ಬೇಡಿಕೆ ಇಟ್ಟಿದ್ದಾರೆ ಜನರ ಮುಂದೆ, ಈ ಬಾರಿ ನಾಲ್ಕುನೂರು ಕ್ರಾಸ್ ಮಾಡಿಕೊಡಿ ಅಂದ್ರೆ ಅವ್ರ ಇಚ್ಛೆ ಇದೆ. ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡ್ತಕ್ಕಂಥ ಏನು ಇಚ್ಛೆ ಅವ್ರು ಹೊಂದಿದ್ದಾರೆ, ಆ ಇಚ್ಛಾ ಪೂರ್ಣ ಮಾಡೋಕೆ ನಾಲ್ಕುನೂರು ಕೇಳ್ತಾ ಇದ್ದಾರೆ.
ಸರ್, ಈಗ Congress
ಸರ್, ಈಗ N I A N
ಈಗ ಜೈ ಹಿಂದ್ ಅಂತ
star ಕ್ಯಾಂಪೇನ್
I A ನಿನ್ನೆ ಇಬ್ಬರನ್ನ ಎನ್ I A ನಿನ್ನೆ ಇಬ್ಬ ಇಬ್ಬರನ್ನ ಅರೆಸ್ಟ್ ಮಾಡಿರುವಂತದ್ದು.
ಇದ್ರೆ ಎಲ್ಲ ಇದ್ದಾರೆ, ಜೈ ಶ್ರೀರಾಮ್ ಅಂತಾನು ಕರೆ ಕೊಡ್ತೀರಾ ಹೇಗೆ?
ದೇಶ ಶ್ರೀ ದೇಶದೊಳಗೆ ಶ್ರೀರಾಮ ಅಂತನೂ ಕರೆ ಕೊಡ್ತೀವಿ, ಬೋಲೋ ಭಾರತ್ ಮಾತಕ್ಕನೂ ಎತ್ತು ಕೊಡ್ತೀನಿ. ನನ್ನ ಹೆಸರೇ ರಾಮನ ತಮ್ಮ ಲಕ್ಷ್ಮಣ ಇರುವಾಗ ಜಯರಾಮ ಅಂತ ಹೇಳಿಕ್ಕೆ ನನಗೆ ನಾವು
ಕಾಂಗ್ರೆಸ್ ಸಮಾವೇಶ.
ಅಲ್ಲ ಸರ್, ಈಗ
ನನ್ನ ಹೆಸರು ಲಕ್ಷ್ಮಣ, ರಾಮನ ತಮ್ಮನ ಹೆಸರು ಲಕ್ಷ್ಮಣ. ಜೈ ಶ್ರೀರಾಮ ಅನ್ಲಿಕ್ಕೆ ಇನ್ಯಾರ್ದಾರ ಇವ್ರ ಅಪ್ಪನ ಮನೆ ಪರ್ಮಿಷನ್ ತಗೋಬೇಕಾ?
ಸರ್ ಈಗ ಕಾಂಗ್ರೆಸ್ನ ಸ್ಟಾರ್ ಕ್ಯಾಂಪೇನರಲ್ಲಿ ಒಬ್ಬರು ತಾವು ಕೂಡ, ತಮಗೇನಾದ್ರು ಕಾಂಗ್ರೆಸ್ಸಿಂದ ಟಾಸ್ಕ್ ಇದೆಯಾ? ಕಳೆದ ಎಲೆಕ್ಷನ್ನಲ್ಲೂ ಕೂಡ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಕ್ಷೇತ್ರದಲ್ಲಿ ಪ್ರಚಾರ ಮಾಡಿದ್ರಿ, ಅದರ ನಿರೀಕ್ಷಿತ ಯಶಸ್ಸು ಕೂಡ ಸಿಕ್ತು ಪಾರ್ಟಿಗೆ.
ನೋಡಿ, ಸ್ಟಾರ್ ಕ್ಯಾಂಪೇನ್ ಅಂತ ತಿಳ್ಕೊಂಡು ಪಕ್ಷದ ವರಿಷ್ಠರು ತೀರ್ಮಾನ ಆದ್ಮೇಲೆ ಎಲ್ಲೆಲ್ಲಿ ನಮಗೆ ಬೆಂಬಲಿಗರಿದ್ದಾರೆ, ಎಲ್ಲೆಲ್ಲಿ ನಮ್ಮ ಮಾತಿಗೆ ಮನ್ನಣೆ ಸಿಗುತ್ತೆ ಆ ಎಲ್ಲ ಕ್ಷೇತ್ರಗಳು ನಾನು ಬೀದರ್ ಹೋಗ್ತೀನಿ, ಗುಲ್ಬರ್ಗಕ್ಕೆ ಹೋಗ್ತೀನಿ, ಬೆಳಗಾವಿ ಹೋಗ್ತೀನಿ, ಹಾವೇರಿ ಹೋಗ್ತೀನಿ, ಬಿಜಾಪುರ ಹೋಗ್ತೀನಿ, ಬಾಗಲಕೋಟೆ ಹೋಗ್ತೀನಿ, ರಾಯಚೂರು ಹೋಗ್ತೀನಿ, ಬಳ್ಳಾರಿ ಹೋಗ್ತೀನಿ, ಧಾರವಾಡಕ್ಕಿನೇ ಹಾವೇರಿನೂ ಹೋಗ್ತೀನಿ. ಅಂದರೆ ಎಲ್ಲ ಕಡೆನೂ ಪ್ರಚಾರ ಮಾಡ್ತೀನಿ. ನಮ್ಮ ಪಕ್ಷದ ವರಿಷ್ಠ ಏನು ತೀರ್ಮಾನ ತಗೊಂಡಿದ್ದಾರೆ, ಇಪ್ಪತ್ತಕ್ಕಾದ್ರೂ ನಾವು ಮುಟ್ಟಬೇಕು ಅಂತೇಳಿ ಇಪ್ಪತ್ತಕ್ಕೆ ನಾವು ಮುಟ್ಟಲಿಕ್ಕೆ ನಮ್ಮ ಎಲ್ಲ ಪ್ರಯಾಸವನ್ನು ಹಾಕ್ತೀವಿ. ಒಗ್ಗಟ್ಟಿನಿಂದ ಒಂದಾಗಿ ನಾವು ಕೆಲಸ ಮಾಡಿ ಇಪ್ಪತ್ತು ಸೀಟನ್ನು ನಾವು ಗೆಲ್ಲಿಸ್ತೀವಿ ಅಂತ.